ಭಾರತದ ಮಾರುಕಟ್ಟೆಯಲ್ಲಿ ನಂಬರ್ 1 ಶ್ರೀಮಂತ ಗೌತಮ್ ಅದಾನಿಯವರು ಅಬ್ಸ್ಕ್ಯಾಂಡ್ ಆಗಿದ್ದಾರಂತೆ. ಅಮೆರಿಕದ ಜಿಲ್ಲಾ ನ್ಯಾಯಾಲಯದ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಈ ರೀತಿಯ ವರದಿ ನೀಡಿದ್ದು ಭಾರತೀಯರಿಗೆ ಗಾಬರಿ ಬರುವಂತೆ ಮಾಡಿದ್ದಾರೆ. ಭಾರತದ ಹೆಮ್ಮೆಯ ಪುತ್ರ, ನಮ್ಮ ದೇಶದ ಪ್ರಧಾನಮಂತ್ರಿಗಳ ಆಪ್ತ ಸ್ನೇಹಿತ ಕಳೆದು ಹೋಗುವುದು ಅದು ಹೇಗೆ ಸಾಧ್ಯ? ದೇಶದ ನಂಬರ್ 1 ಶ್ರೀಮಂತ ಅದಾನಿಯವರು ಆಗಿರಲಿಕ್ಕಿಲ್ಲ ನೋಡಿ, ಇನ್ನಾರೋ ಆ ಹೆಸರಿನವರು ಇರಬೇಕೆಂದು ಶ್ರೀಮಂತ ವರ್ಗದಲ್ಲಿ ಗಂಭೀರ ಚರ್ಚೆ ಪ್ರಾರಂಭವಾಗಿ ಬಿಟ್ಟಿತ್ತು. ಈ ಚರ್ಚೆ ರಾಹುಲ್ ಗಾಂಧಿಯವರ ಕಿವಿಗೆ ಬಿತ್ತು. ಆ ಕೂಡಲೇ ಪತ್ರಿಕಾ ಸಮ್ಮೇಳನವನ್ನೇ ಕರೆದು ವಿರೋಧ ಪಕ್ಷದ ನಾಯಕನಾಗಿದ್ದು ಈ ವಿಷಯದ ಕುರಿತು ವಿವರಣೆ ನೀಡುವುದು ನನ್ನ ಜವಾಬ್ದಾರಿ. ಅಮೆರಿಕ ನ್ಯಾಯಾಲಯ ಗೌತಮ್ ಅದಾನಿಯವರು ಅಮೆರಿಕ ದೇಶದ ಇನ್ವೆಸ್ಟರ್ಗಳಿಗೆ ಸುಳ್ಳು ದಾಖಲಾತಿ ನೀಡಿ ದೊಡ್ಡ ಮಟ್ಟದ ಸಾಲ ಪಡೆದುಕೊಂಡಿದ್ದಾರೆ. ಅಂತಹ ದಾಖಲಾತಿ ಪಡೆದುಕೊಳ್ಳಲು 2000 ಕೋಟಿ ಲಂಚವನ್ನು ಭಾರತ ದೇಶದ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆಂದು ಪುರಾವೆಗಳು ದೊರಕಿದ್ದು, ಆ ಹಿನ್ನೆಲೆಯಲ್ಲಿ ದೋಖಾಗಡಿ ಕೇಸ್ ಮಾಡಿ ಕೋರ್ಟ್ಗೆ ನಿರ್ದಿಷ್ಟ ದಿನ ನಿಗದಿಪಡಿಸಿ ಹಾಜರಾಗುವಂತೆ ನೋಟಿಸ್ ಭಾರತ ಸರ್ಕಾರದ ಸಂಬಂಧಪಟ್ಟ ಇಲಾಖೆಗೆ ಕಳಿಸಿಕೊಟ್ಟಿದ್ದಾರೆ. ಮೋದಿಯವರ ಆಪ್ತ ಮಿತ್ರನಾಗಿದ್ದ ಅದಾನಿಯವರಿಗೆ ನೋಟಿಸ್ ತಲುಪಿಸುವ ಧೈರ್ಯ ಯಾರೂ ಮಾಡಿಲ್ಲ. ಆ ಹಿನ್ನೆಲೆಯಲ್ಲಿ ಅದಾನಿ is absconding ಎಂದು ವರದಿ ಮಾಡಲಾಗಿದೆ ಎಂದು ರಾಹುಲ್ ಗಾಂಧಿಯವರು ಬ್ರೀಫ್ ಮಾಡಿದ್ದರು. ಮುಂದೇನು ಎಂಬ ಪ್ರಶ್ನೆಗೆ ಉತ್ತರ ನೀಡಿದ್ದು, ಮತ್ತೊಂದು ದಿನ ಕಡ್ಡಾಯವಾಗಿ ಹಾಜರಾಗಲೇಬೇಕಾದ ದಿನ ಗೊತ್ತು ಮಾಡಿದ್ದಾರೆ. ಇದನ್ನು ಸರ್ಚ್ ನೋಟಿಸ್ ಎಂದು ಕರೆಯಲಾಗುತ್ತದೆ. ವಿಶ್ವದ ಎಲ್ಲಾ ದೇಶಗಳಿಗೂ ಪ್ರಚಾರ ಮಾಡಲಾಗುತ್ತಿದೆ. ಉದಾಹರಣೆಗೆ ನಮ್ಮ ದೇಶದ ವಿಜಯ್ ಮಲ್ಯ, ಮೆಹುಲ್ ಚೌಕ್ಸಿಯವರನ್ನು ನಮ್ಮ ದೇಶಕ್ಕೆ ಕರೆತರಲು ಯಾವ ರೀತಿ ಕ್ರಮ ಕೈಗೊಳ್ಳಲು ಪ್ರಾರಂಭಿಸಿದ್ದೇವೆ, ಅದೇ ಮಾದರಿಯಲ್ಲಿ ಅಮೆರಿಕದ ಕೋರ್ಟ್ ಪ್ರಕ್ರಿಯೆ ಪ್ರಾರಂಭಿಸಿದೆ. ಈಗ ಅನಿವಾರ್ಯವಾಗಿ ಅಬ್ಸ್ಕ್ಯಾಂಡ್ ಆಗಲೇಬೇಕಾದ ಪರಿಸ್ಥಿತಿ ಅದಾನಿಯವರಿಗೆ ಬಂದಿದೆ ಎಂದೆನಿಸುತ್ತಿದೆ. ಅದನ್ನು ಕಾದು ನೋಡೋಣ.